ಇಂದು ಸಂಜೆ ಗುಂಡ್ಲುಪೇಟೆ ಪಟ್ಟಣದ ಸಾರ್ವಜನಿಕ ಬಸ್ ನಿಲ್ದಾಣದಲ್ಲಿ ಒಂದು ಘಂಟೆಯಾದರೂ ಬಸ್ ಇಲ್ಲದೆ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ಹಾಗೂ ಒಂದು ಬಸ್ಸಿನಲ್ಲಿ ಮೂರು ಬಸ್ಸಿಗೆ ಆಗುವಷ್ಟು ಪರ ಪ್ರಯಾಣಿಕರನ್ನು ತುಂಬಿಸಿಕೊಂಡು ತುಂಬ ತುಂಬ ಪ್ರಯಾಣಿಕರಿಗೆ ಹಿಂಸೆಯಾಗಿ ಹಾಗೂ ಹಲವಾರು ಮಹಿಳೆಯರು ತಮ್ಮ ತಮ್ಮ ಕೆಲಸದ ನಿಮಿತ್ತ ಊರುಗಳಿಗೆ ಸೇರುವ ತವಕದಲ್ಲಿ ಪ್ರಯಾಣಿಕರು ಪರದಾಡುವ ಸಂದರ್ಭದಲ್ಲಿ ಕರ್ನಾಟಕ ಕಾವಲು ಪಡೆ ವತಿಯಿಂದ ಇಂದು ಸಂಜೆ ಗುಂಡ್ಲುಪೇಟೆ ಬಸ್ ನಿಲ್ದಾಣದಲ್ಲಿ ಮೈಸೂರಿಗೆ ಒಂದು ಘಂಟೆಯಾದರೂ ಬಸ್ ಇಲ್ಲದೆ ಸಾರ್ವಜನಿಕರು ಪರದಾಡಿದರು. ಇದನ್ನು ಗಮನಿಸಿದ ಕಾವಲು ಪಡೆ ಸಂಘಟನೆಯವರು ಆಕ್ರೋಶವನ್ನು ವ್ಯಕ್ತಪಡಿಸಿ ಬಸ್ ವ್ಯವಸ್ಥೆಯನ್ನು ವ್ಯವಸ್ಥಾಪಕರಿಗೆ ತಿಳಿಸಿ ಬಸ್ ವ್ಯವಸ್ಥೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್, ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಮಾದೇಶ್, ಅನ್ಸರ್ ಸೇರಿದಂತೆ ಪ್ರಯಾಣಿಕರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಎಷ್ಟು ಎಷ್ಟು ಎಷ್ಟೊತ್ತಿಂದ ನಿಂತಿದ್ದೀರಿ? ಅದೇ ಎಷ್ಟು ಎಷ್ಟೊತ್ತಿಂದ ನಿಂತಿದ್ದೀರಿ ನೀವು? ಆ? ಅರ್ಧ ಗಂಟೆ.
ಬನ್ನಿ ಬನ್ನಿ, ಏ ಹೋಗಪ್ಪ ನೀನು, ಹೋಗಪ್ಪ ನೀನು, ಬರ್ರಪ್ಪ ಇಲ್ಲಿ.
ನಾವು ಏಳುವರೆ ಆಗುತ್ತೆ ಮನೆಗೆ ಹೋಗ್ಬೇಕಾದ್ರೆ. ಆರು ಗಂಟೆ ಮೇಲೆ ಬಸ್ ಇರಲ್ವಲ್ಲ ಮೈಸೂರಿಗೆ, ಏನ್ ಮಾಡೋದು? ಒಂಬತ್ತು ಗಂಟೆಗೆ ಹೋಗೋದಾ? ಹಾ, ಐದು ಗಂಟೆಯಿಂದ ಆರು ಗಂಟೆವರೆಗೆ ಹತ್ತು ಬಸ್ ಹೋಗುತ್ತೆ.
ಆ?
ಹಂಗಲ್ಲ, ಐದು ಗಂಟೆಯಿಂದ ಆರು ಗಂಟೆ ಒಳಗಡೆ ಒಂದ್ ಹತ್ತು ಬಸ್ ಹೋಗುತ್ತೆ. ಆರು ಗಂಟೆ ಮೇಲೆ ಬಸ್ಸೇ ಇರಲ್ಲ, ಹೆಂಗ್ ಹೋಗೋದು?
ಆಗ ಜನ ನಿಂತಿರ್ಬೇಕು ಒಂದು ಗಂಟೆ ನಿಮಿತ್ತ. ಅದಕ್ಕೆ ಆಗಲ್ಲ, ಅವ್ರು ಹೋಗಲ್ಲ ಅಂದ್ರೆ ಆಗತ್ತೆ. ಇಲ್ಲ, ಟೈಮ್ ಹೇಳ್ಬೇಕು, ಇಷ್ಟು ಗಂಟೆ ಹೋಯ್ತೀನಿ ಅನ್ಬೇಕು. ಅದು ಇಲ್ಲ, ಹೋಗಲ್ಲ ಅಂದ್ರೆ ಇಲ್ಲ ಹೇಳ್ಬೇಕು ಟೈಮ್ ಅವರು.
ಹಿಂಗೆ ಇಕ್ಕು
ಎಷ್ಟೊತ್ತಾಯ್ತು?
ಕೆಲಸ ಮಾಡ್ರಿ. ಇಲ್ಲ ಆಯ್ತಲ್ವಾ, ಈ ಗಾಡಿ ಕಳ್ಸ್ಬಿಡವ ಡಿಪೋ ನಡ್ರಿ ಹೇಳ್ತೀನಿ ಜನಗಳು.
ಜನಗಳು
ಏನ್ ಏನ್ ಹೇಳಿದ್ರಿ ನೀವು ಅಲ್ಲಿ?
ಒಳಗೆ ಬರಂಗಿಲ್ಲ ಅಂತ ದೊಡ್ಡ ಬೋರ್ಡ್ ಹಾಕಿದ್ರೆ.
ಸಾವಿರ ಜನಕ್ಕೆ
ಜನ ಹೋಗೋದ್ ಬೇಡವಾ?
ನಾಲ್ಕು ಬಸ್, ಐದು ಬಸ್ ಜನ ಅವ್ರೆ, ಜನಗಳ ಕತೆ
ಬಸ್ಸು ನೀವು ಎಲ್ಲೆಲ್ಲ ಬಸ್ ಎಲ್ಲಿರ್ಬೇಕು?
ಆ ಪಾಟಿ ಜನ ಕೇಳೋದಿಲ್ಲ ಅಂತಂದ್ರೆ
ಎಷ್ಟೊಂದ್ ಜನ ಅವ್ರೆ ಅಲ್ಲಿ. ಮೂರ್ ಬಸ್ ಜನ ಅವ್ರೆ, ಬಸ್ ಹಾಕ್ಬಾರ್ದು.
ನಿರ್ಲಕ್ಷ್ಯಗಳು.
ಹಾಕಿ ಒಂದ್ ಮೂರ್ ಬಸ್ ಹಾಕಿ ಅಲ್ಲಿ.
ಮೂರ್ ಬಸ್ ಅಲ್ಲ ರೇ ಬುಡ್ಲೆಯವರು ಅಲ್ಲಿ ಜನಗಳಿಗೆ ಬಸ್
ಕಂಟಿನ್ಯೂಸ್ ಆಗಿ ಹಾಕಿ ಬಸ್.
ಒಂದು ಬಸ್ಸಲ್ಲಿ ನಾಲ್ಕು ಬಸ್ ಜನ ಹೋಗಾರಲ್ಲ.
ಟಿ ಸಿ ಎಲ್ಲಿ ಡ್ಯೂಟಿ ಬರ್ತಾರೆ ಕೇಳ್ರಿ.
ಯಾರುವೆ?
ಟಿ ಸಿ ಕರೀರಿ ಅಲ್ಲಿ.
ಒಂದೇ ಗಾಡಿ ಇಲ್ಲ ಅಲ್ಲಿ, ಒಂದೇ ಗಾಡಿ ಇಲ್ಲ, ಒಂದೇ ಗಾಡಿ ಇಲ್ಲ.
ಹಾಕಿ. ಟಿ ಸಿ ಆಫೀಸ್ ಅಲ್ಲಿ ಹೋಗ್ತಾರ, ಒಳಗ್ ಬರ್ತಾರ, ಲೈಟ್ ಹಾಕತ್ತಾರ, ಸ್ವಿಚ್ ಹಾಕತ್ತಾರ. ಟಿ ಸಿ ಏನ್ ಮಾಡ್ತೀರ ಅಲ್ಲಿ?
ಬಸ್ ಹಾಕಿ ಒಂದ್ ಮೂರ್ ನಾಲ್ಕು ಬಸ್ ಹಾಕಿ ಅಲ್ಲಿ ಕಂಟಿನ್ಯೂಸ್.
ಏನ್ ಸರ್ ಗಾಬರಿ? ಐದೂವರೆ ಆರು ಗಂಟೆ ಗಾಡಿ.
ಅಲ್ಲ, ಎಲ್ಲ ಮನೆಗೆ ಹೋಗೋರು, ಎಲ್ಲ ಡ್ಯೂಟಿ ಮುಗಿಸ್ಕೊಂಡು.
ಅದೇ ಒಳಗಡೆ ಬರ್ಬೇಡ ಅಂತೀರಿ, ಯಾವ ಕೆಲವು ಹಂಗಾರೆ?
ಯಾರು ಯಾರು ಒಳಗ್ ಬರ್ಬಾರ್ದು?
ಒಳಗ್ ಬರ್ಬೇಡಲ್ಲ?
ಯಾರು ಹೇಳಿದ್ರು?
ಕೇಳಿ ಅಲ್ಲಿ ಹತ್ತಿಲ್ವಾರು?
ಯಾರು ಹೇಳಿದ್ರು? ಯಾರು ಒಳಗ್ ಬರ್ಬಾರ್ದು ಅಂತ ಹೇಳಿದ್ದು?
ಒಳಗಡೆ ಬರ್ಬೇಡ ಅಂತ ಹೇಳಿಲ್ವಾ ಕೇಳಿ.
ಏನ್ರಿ ಅದು? ಯಾರು ಒಳಗ್ ಬರ್ಬಾರ್ದು ಅಂತ ಯಾರು ಹೇಳಿದ್ರು?
ಆಯ್ತು.
ಹಾ?
ಏ, ಅದೇ ಹೇಳ್ತೀರಿ ಒಳಗ್ ಬರ್ಬಾರ್ದು ಅಂತ?
ಇರ್ರಿ. ಆಯ್ತು ಇರ್ರಿ, ಇನ್ನ ಕೇಳು.
ಅದೇ ಹೇಳ್ತೀರಿ ಒಳಗ್ ಬರ್ಬಾರ್ದು,
ಯಾರು ಹೇಳ್ದವ್ರು ಅಂತೆ.
ಕೇಳಿ ಸರ್, ಇಲ್ಲಿಲ್ವಾ?
ಒಳಗಡೆ ಬರ್ಬಾರ್ದು ಅಂತ ಯಾರು ಹೇಳಿದ್ರು?
ಇಲ್ಲ ಹತ್ತಿಲ್ವಾ ಕೇಳಿ.
ನಾವ್ ಬಂದು ನಾವ್ ಬಂದು ಬಸ್ ಕೇಳಿದ್ರೆ ಟಿ ಸಿ ಕೇಳಿ ಅಂತೀರಿ.
ವಾಯ್ಸ್ ಕಡಿಮೆ ಮಾಡ್ರಿ, ವಾಯ್ಸ್ ಕಡಿಮೆ ಮಾಡಿ.
ಆ?
ಏ, ಏನ್ ಕಡಿಮೆ ಮಾಡ್ಬೇಕು?
ಯಾಕೆ? ಯಾಕೆ? ಕೇಳಂಗಿಲ್ವಾ ಇಲ್ವಾ?
ಏ, ಒಳಗಡೆ ಯಾಕೆ ಬರ್ಬಾರ್ದು ಅಂತ?
ವಿಷಯ ಎಲ್ಲ ಕೇಳಿ.
ಅದನ್ನ ಅಭಿಪ್ರಾಯ ಒಳಗಡೆ ಬರ್ಬೇಡ, ನಾಯಿಗಳನ್ನ ನಾವು ಒಳಗಡೆ ಬರ್ಬೇಡ, ನಾಯಿಗಳ ನಾವು.
ಬಿಡಂಗಿಲ್ಲ.
ಆದ್ರೆ ಹೇಳ್ಬೇಕು ಬೇಡ ಈ ಜನಗಳಿಗೆ ಆಯ್ತಪ್ಪ.
ಜಯಂತಿ ಮಾಡ್ತಾರ, ಬನ್ನಿ ಅಣ್ಣ, ಆಯ್ತು.
ಬನ್ನಿ ಅಣ್ಣ.
ಹೊರಗಡೆ ಬರ್ಬಾರ್ದು ಹೇಳ್ರಿ ಅಂತೀರಿ.
ಆಯ್ತು.
ಅದೇ ಬರ್ತಾ ಇದೀವಿ ನಾವು. ಹೊರಗಡೆ ಬರ್ಬೇಡಿ ಅಂತ ಹೇಳ್ತೀರಾ ನಿಮ್ಗೆ?
ಈಗ ಬಸ್
ಇಲ್ಲ, ನೀವ್ ಇರೋದೇ ಜನಗಳಿಗೋಸ್ಕರ ಇರೋದು.
ಯಾರು ಬರ್ತಾ ಇದ್ದೇವೆ ಅದನ್ನ ಕೇಳಿದ್ದು.
ನಾನು ಬಂದ್ ಕೇಳ ನಿಮ್ಗೆ ಟಿ ಸಿ ಇಲ್ಲ ಅಲ್ಲಿ.
ಕೊಡಿ ನೀವು.
ಅಂತ
ಅವ್ರು ಯಾರೋ ಒಳಗ್
ಯಾರು ಹೇಳಿಲ್ಲ, ಎಲ್ಲ ಬರ್ಬೇಡಿ, ಒಂದ್ ಇಬ್ರು ಮೂರ್ ಹೇಳ್ಬಾರ್ದು ಒಳಗಡೆ
ಇರಿ ಇರಿ ಸರ್, ಇರಿ ಸರ್. ಸ್ವಾಮಿ, ಯಾರು ಒಳಗ್ ಸರ್, ಯಾರು ಒಳಗ್ ಬರಲ್ಲ. ಸರ್, ಕಷ್ಟ ಏನಿದೆ ಕೇಳಿ ನೀವು.
ಒಳಗಡೆ ಯಾಕೆ ಬರ್ಬೇಡಿ ಅಂತ ಹೇಳ್ತೀವಿ ಗೊತ್ತಾ?
ನೀವ್ ಇರೋದೇ ಜನಗಳಿಗೋಸ್ಕರ.
ಲೇಡೀಸ್ ಹೆಂಡತಿ ಮಕ್ಕಳೆಲ್ಲ ಬಂದಿರ್ತಾರಲ್ಲ.
ಸಿಕ್ಕಾಕೊಳ್ಳೋ ಉದ್ದೇಶ ಇಲ್ಲ ಬಿಡಿ, ಯಾರು ಸಿಕ್ಕಾಕೊಳ್ಳಲ್ಲ. ಅಷ್ಟು
ನೀವು ಟೈಮ್ ಬರ್ಬಿಟ್ರೆ ಯಾಕೆ ಸರ್ ಜನ ಒಳಗಡೆ ಬರ್ತಾರೆ?
ಆಯ್ತು, ಬನ್ನಿ ಅಣ್ಣ.
ನೀವು ಟೈಮ್ ಗಾಡಿ ಬಿಟ್ರೆ ಯಾಕೆ ಜನ ಬರ್ತಾರೆ?
ನೀವು ಒಳಗ್ ಡ್ಯೂಟಿ ಹಾಕ್ರೆ ವಾಹನ ಬಿಡಿ.
ಹಾಕ್ಕೊಡಿ ಬಸ್ನ ಒಂದ್ ಸ್ವಲ್ಪ ಈ ಟೈಮಲ್ಲಿ.
ಗಾಡಿಗಳು
ಕೊಡಿ.
ಕೇಳಿ.
ತಗೊಳ್ಳಿ ಸರ್ ದಯವಿಟ್ಟು.
ಅದಕ್ಕೆ ನಾ ಬಿಟ್ಟು ಬಿಡ್ತಾನೆ ಹತ್ರ
ಅಲ್ಲಿ ಇರ್ಬೇಕು ತಾನೆ, ಟಿ ಸಿ
ಆಯ್ತಾ?
ಬಂದಿರೋದು.
ಹೋಗಿ.
ಗಾಡಿ ಬಂತು ನಡ್ರಿ.
ಸುಮ್ನೆ ಯಾಕೆ?
ಅವ್ರ ಡ್ಯೂಟಿ ಅವ್ರು ಮಾಡ್ಬೇಕು. ಟಿ ಸಿ ಅಲ್ಲಿ ಇರ್ಬೇಕು, ಅಲ್ಲಿ ಉತ್ತರ ಕೊಡ್ಬೇಕು ಅವ್ರು. ಅಲ್ಲಿ ನಾವ್ ಇಲ್ಲಿ ಬರ್ತೀವಿ.
ಮಕ್ಳು ಬರೀ ಬಂದು ಟೈರ್ಗಳು ಸಿಗಾಕೊಂಡ್ರೆ ಏನ್ ಮಾಡ್ತೀರಿ?
ಆಸೆ ಇಲ್ಲ ಸರ್ ನಮ್ಗೆ, ನಮ್ಗೇನ್ ಆಸೆ ಇಲ್ಲ ಸರ್ ಇಲ್ಲಿ ಒಳಗಡೆ ಬಂದು ಮಾಡ್ಬೇಕು ಅಂತ ಹೇಳಿ.
ಅದಕ್ಕೆ ಒಬ್ರೇ ಒಬ್ರ ಬಂದ್ ಮಾತಾಡಿ.
ಅಲ್ಲಿ ಟಿ ಸಿ ಕಳ್ಸಿ ನೀವು.